ಹೋಗೋಣ.
ಎಲ್ಲಿಗೆ ಹೋಗೋಣ?
5 ನಿಮಿಷದ ಕೆಲ್ಸಕ್ಕೆ ಎಲ್ಲಾದ್ರೇನು ಬಾ, ಅಲ್ಲೋಡಲ್ಲಿ ಚೆನ್ನಾಗಿದೆ ಜಾಗ, ಬಾ ಅಲ್ಲಿಗೆ ಹೋಗೋಣ ಬಾ.
ವೀಕ್ಷಕರೇ, ತುಮಕೂರಿನ ಹೃದಯ ಭಾಗದಲ್ಲಿರುವ ಅಮಾನಿಕೆರೆಯ ಅಂಗಳ ಸಂಜೆ ಹಾಗೂ ಮುಂಜಾನೆ ಕುಟುಂಬಸ್ಥರು, ವಯೋವೃದ್ಧರು, ಪುಟ್ಟ ಪುಟ್ಟ ಮಕ್ಕಳು ಆಟೋಟಗಳನ್ನು ಆಡುತ್ತಾ ವಾಯುವಿಹಾರ ಮಾಡುತ್ತಾ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಸಂತೋಷವನ್ನು ಅನುಭವಿಸಿಕೊಂಡು ಆಹ್ಲಾದಕರ ವಾತಾವರಣವನ್ನು ಸವಿಯಲು ಇರುವಂಥ ಬೆಸ್ಟ್ ಪ್ಲೇಸ್. ಆದರೆ ಅಲ್ಲಿ ಕೆಲ ಯುವಕ ಯುವತಿಯರು ಯಾವ ಒತ್ತು ಗೊತ್ತು ಇಲ್ಲದೆ ಸರಸ ಸಲ್ಲಾಪದಲ್ಲಿ ತೊಡಗುತ್ತಿರುವುದು ಸಭ್ಯ ನಾಗರಿಕ ಸಮಾಜಕ್ಕೆ ಮುಜುಗರ ತರುವ ವಿಷಯವಾಗಿದೆ. ಏನನ್ನಾದರೂ ತಡಿಬಹುದು ಕಣ್ರಿ, ಈ ಪ್ರೀತಿ ಪ್ರೇಮವೆಂಬ ಹರೆಯದ ಹುಚ್ಚು ಕೋಡಿ ಮನಸ್ಸಿಗೆ ಲಗಾಮು ಹಾಕೋದು ತುಸು ತ್ರಾಸದಾಯಕ ಕೆಲಸ. ಹಾಗಂತ ಅದನ್ನ ನೋಡ್ಕೊಂಡು ಕೂತ್ರೆ ನಡಿಬಾರದ ಅನಾಹುತಗಳು ನಡೆಯೋದಂತೂ ಗ್ಯಾರಂಟಿ. ಹೀಗೆ ಹಗಲು ಹೊತ್ತಲ್ಲೇ ತಬ್ಬಾಡಿ ಮುದ್ದಾಡುವ ಎರಡು ಜೋಡಿಗಳ ಸರಸ ಸಲ್ಲಾಪ ಕುರಿತ ವರದಿನ ಖಾಸಗಿ ಸುದ್ದಿ ವಾಹಿನಿಯೊಂದು ಬಿತ್ತರಿಸಿತ್ತು.
ಸಿ ವೆದರ್ 5 ಸ್ಟಾರ್ ಹೋಟ್ಲ್ ಇದೆ ನಮ್ಗೆ, ತುಂಬಾ ಚೆನ್ನಾಗಿದೆ. ಇಲ್ಲೇ ಶುರು ಹಚ್ಕೊಳ್ಳೋಣ, ಕಮಾನ್. ನೀನು ನಾನು ನೋಡೇ ಬಿಡ್ತೀನಿ. ಏಯ್
ಖುಲ್ಲ ಖುಲ್ಲ ಲವ್ವಾರು ನನ್ನ ಚಿನ್ನ, I am ready.
ಪಾರ್ಕಲ್ಲಿ ರೋಡಲ್ಲಿ ಫ್ರೀ ಸ್ಟೈಲು ಪ್ರೀತಿ. Are you ready?
ಇದರ ಬೆನ್ನಲ್ಲೇ ಎಚ್ಚೆತ್ತ ಪೊಲೀಸ್ ಇಲಾಖೆ ಗಸ್ತು ವಾಹನವೊಂದನ್ನು ನಿಯೋಜನೆ ಮಾಡಿ ಈ ಅನೈತಿಕ ಚಟುವಟಿಕೆ ನಿಯಂತ್ರಣ ಮಾಡಲು ಮುಂದಾಗಿತ್ತು ಅನಿಸುತ್ತೆ. ಹಾಗಾಗಿ ಇಂದು ಅಂದ್ರೆ ಏಪ್ರಿಲ್ 24ರ ಮಧ್ಯಾಹ್ನ ಸುಮಾರು 12 ಗಂಟೆಯ ಆಸುಪಾಸಿನ ಸಮಯ ಜಿಲ್ಲಾಧಿಕಾರಿ ಕಚೇರಿಯಿಂದ ಬರುತ್ತಿದ್ದ ನನಗೆ ಅಮಾನಿಕೆರೆ ಪಾರ್ಕ್ ಬಳಿ ಪೊಲೀಸ್ ಗಸ್ತು ವಾಹನವೊಂದು ಕಣ್ಣಿಗೆ ಬಿತ್ತು. ಕೂಡಲೇ ಅತ್ತ ಕಡೆ ಗಮನಿಸಿದ ನನ್ನ ಕ್ಯಾಮೆರಾ ಕಣ್ಣು ಆ ದೃಶ್ಯಗಳನ್ನು ಸೆರೆ ಹಿಡಿಯಲು ಮುಂದಾಯಿತು. ಓರ್ವ ಮಹಿಳಾ ಹೆಡ್ ಕಾನ್ಸ್ಟೇಬಲ್ ಜೊತೆ ಇಬ್ಬರು ಮಹಿಳಾ ಪಿಸಿಗಳು ಹಾಗೂ ಚಾಲಕರು ಸೇರಿ ನಾಲ್ವರು ವಾಹನದಲ್ಲಿದ್ರು. ಅಲ್ಲಿ ಜೋಡಿಯೊಂದು ಇವ್ರ ಜೊತೆ ವಾಗ್ವಾದಕ್ಕೆ ಇಳಿದಿದ್ದ ದೃಶ್ಯ ಕಂಡುಬಂತು. ಒಮ್ಮೆ ಹೆಡ್ ಕಾನ್ಸ್ಟೇಬಲ್ ವಾಹನದಿಂದ ಇಳಿದು ರೋಮಿಯೋ ಬಳಿಯ ಮೊಬೈಲ್ ಕಿತ್ತುಕೊಳ್ಳಲು ಮುಂದಾದ್ರು. ಇದಾದ ಬಳಿಕ ಅವ್ರ ನಡುವೆ ಅದೇನ್ ಕಾನ್ವರ್ಸೇಷನ್ ನಡೀತಿತ್ತೋ ಏನೋ, ಅಂತಿಮವಾಗಿ ಆ ಲವರ್ ಬಾಯ್ ಅವ್ರ ಕೈಗೆ ಅದೇನ್ ಕೊಟ್ಟು ವಾಪಸ್ ಪ್ರೇಮಿ ಜೊತೆ ಬರುವಾಗ ನಾನು ವಿಡಿಯೋ ಮಾಡೋದು ಅವನ ಕಣ್ಣಿಗೆ ಬಿತ್ತು. ವಿಡಿಯೋ ಮಾಡೋದು ಕಂಡೊಡನೆ ವಾಪಸ್ ಅದೇ ವೇಗದಲ್ಲಿ ಹೋಗಿ ಪೊಲೀಸರಿಗೆ ಮಾಹಿತಿ ನೀಡಿ ತಲೆಮರೆಸಿಕೊಳ್ಳಲು ಈ ರೋಮಿಯೋ ಯತ್ನಿಸ್ತಾ ಇದ್ದ.
ಯಾವಾಗ ಈ ಮಾಹಿತಿ ಪೊಲೀಸರ ಕಿವಿಗೆ ಬಿತ್ತು, ಹಾರನ್ ಮಾಡಿಕೊಂಡೆ ಜೋರಾಗಿ ಬಂದರು ಪೊಲೀಸರು.
ರಾ ರಾ.
ಬಂದವರೇ ನಮ್ಮನ್ನ ಯಾಕ್ರಿ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ನಾನಾಗ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀವಿ, ನಾವು ಬೆಳಗೆರೆ ನ್ಯೂಸ್ನವರು ಅಂದ್ವಿ. ಹಾಗಂದ ಕೂಡಲೇ ಹೋಗ್ಲಿ ಬಿಡ್ರಪ್ಪ, ಇದೆಲ್ಲ ನ್ಯೂಸ್ ಮಾಡಬೇಡ್ರಿ, ಅವರಿಗೆ ನಾವು ಹಿಂಗೆಲ್ಲ ಮಾಡಬಾರ್ದು ಅಂತ ಬುದ್ಧಿ ಹೇಳ್ತಾ ಇದ್ವಿ. ಅದಕ್ಕೆ ಅವರು ನಿಮ್ಗೇನು ದುಡ್ಡು ತಾನೇ ಕೊಡ್ತೀವಿ, ನಮ್ಮನ್ನ ಬಿಟ್ಟು ಬಿಡ್ರಿ ಅಂತೇಳಿ ಹೆಡ್ ಕಾನ್ಸ್ಟೇಬಲ್ ಮೇಡಮ್ ಸಮಜಾಯಿಷಿ ಕೊಡ್ತಾ ಇದ್ರು. ಇಷ್ಟೆಲ್ಲ ಹೇಳುವಾಗ ಕ್ಯಾಮ್ರಾ ಆಫ್ ಮಾಡು ಆಫ್ ಮಾಡು ಅಂತ ಸೈಡಿಗೆ ಬಂದು ನಿಂತು ಹೆಡ್ ಕಾನ್ಸ್ಟೇಬಲ್ ಮೇಡಮ್ ಮಾಹಿತಿ ಕೊಟ್ಟರು.
ಆಫ್ ಮಾಡ್ರಿ.
ಬನ್ನಿ ಮೇಡಮ್, ಏನೋ ಮಾಡ್ತಿದ್ದೀರಲ್ಲ, ಏನೋ ಲವರ್ಸ್
ಏನದು? ಏನು ಮಾಡ್ತಿರ್ಲಿಲ್ಲ, ಅಲ್ಲಿ ಕುಣಿಸಿದ್ರು, ಓಡಿಸ್ತಾ ಇದ್ದೀವಿ.
ಇರಲಿ ಹೇಳಿ.
ವಿಡಿಯೋ ಆಫ್ ಮಾಡಪ್ಪ,
ಆಯ್ತು ಹೇಳಮ್ಮ, ನೀವು ಒಳ್ಳೆ ಕೆಲಸನೇ ಮಾಡ್ತಿದ್ದೀರಿ ತಾನೆ?
ಓಡಿಸ್ತಾ ಇದ್ದೀವಿ ತಾನೇ.
ಹಾಂ, ಅಷ್ಟೇ.
ಆಫ್ ಮಾಡ್ರಿ.
ಅದರಲ್ಲಿದ್ದ ಮತ್ತೊಬ್ಬ ಮಹಿಳಾ PC ಅವರು ಮಕ್ಕಳು ಸಾರ್ ಭವಿಷ್ಯ ಹಾಳಾಗುತ್ತೆ ಅಂತ ಹೇಳೋಕ್ ಬಂದ್ರು. ಆದ್ರೆ ಅವರು ಮಕ್ಕಳ ತರ ಇರ್ಲಿಲ್ಲ, ಪದವಿ ಹಂತದವರು ತರ ಇದ್ರು. ಆ ಹುಡುಗ ಎಲ್ಲಿಯವನು ಅಂತ ಕೇಳಿದ್ರೆ ಶಿರಾ ಕಡೆಯವನು ಅಂದ್ರು ಪೊಲೀಸರು. ಇಷ್ಟು ಹೇಳಿದ ಮೇಲೆ ಅದೇ ಪೊಲೀಸ್ ವಾಹನ ಪುನಃ ಹಿಮ್ಮುಖವಾಗಿ ಆ ಜೋಡಿ ಬಳಿ ಹೋಗಿ ಆ ಹುಡುಗನನ್ನ ಕರೆದು ಅದೇನು ಹೇಳಿದ್ರು ಏನೋ ಅವನು ವಾಪಸ್ ಬರ್ತಾ ಇದ್ದ ಅವನು ರೂಟ್ ಬಿಟ್ಟು ತಲೆ ಮರೆಸಿಕೊಳ್ಳಲು ಯತ್ನ ನಡೆಸ್ತಾ ಇದ್ದ. ಇದಕ್ಕೂ ಮುನ್ನ ನಾನು ಪೊಲೀಸರ ಬಳಿ ಆ ಹುಡುಗ ಬರ್ಲಿ ಇರ್ರಿ, ಅವನ ಹತ್ರ ಮಾಹಿತಿ ಕೇಳ್ತೇನೆ ಅಂದಿದ್ದೆ. ಇಷ್ಟಕ್ಕೆ ಬೆದರದಂತೆ ವರ್ತಿಸಿದ ಮಹಿಳಾ ಪೊಲೀಸ್ ಸಿಬ್ಬಂದಿ ಅವನಿಗೆ ಅದೇನ್ ಕಿವಿಲಿ ಊದಿ ಅಲ್ಲಿಂದ ಹೊರಟ್ರೋ ಏನೋ, ನನ್ಗೆ ಯಾಕೋ ಪೊಲೀಸರ ನಡೆ ಮೇಲೆ ಸಂಶಯ ಉಂಟಾಯ್ತು. ನೀವು ಮಾಡೋ ಕೆಲಸವನ್ನ ನಿಯತ್ತಾಗಿ ಮಾಡಿದ್ರೆ ಇಂಥ ಅಧ್ವಾನದ ಕೆಲಸ ಕಂಟ್ರೋಲ್ ಬರ್ತವೆ. ಅದು ಬಿಟ್ಟು ಊಫಿ ಊಫಿ ಆಟವಾಡಿದ್ರೆ ಯಾವ ನ್ಯಾಯ ಪಾಲನೆ ಆದೀತು ಅಲ್ವಾ ಮೇಡಮ್ ಅವರೇ? ನಿಮ್ಮನ್ನೆಲ್ಲ ಅದು ಯಾರು ಕಾಪಾಡಬೇಕು ಏನೋ. ಆ ಕೋಟೆ ಆಂಜನೇಯನ ಹೆಗಲ ಮೇಲೆ ನಿಮ್ಮಗಳ ಪಾಪ ಪುಣ್ಯದ ಮೂಟೆಯನ್ನ ಹೊರಿಸ್ಬೇಕಷ್ಟೇ.
ಮರಗಳನ್ನು ಸುತ್ತೋದಲ್ಲ, ವಿಷವನ್ನು ಕುಡಿಯೋದಲ್ಲ, ಮೌನವೇನೇ ಧ್ಯಾನವೇ ಪ್ರೇಮ.
Bureau report, Belagere news.